ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಸವಣ್ಣ ಹನ್ನೆರಡನೇ ಶತಮಾನದ ಮೇರು ವ್ಯಕ್ತಿತ್ವ. ಅಂಥ ಬಸವಣ್ಣ ಈ ಜಗತ್ತಿಗೆ, ಮನುಷ್ಯ ಜನಾಂಗಕ್ಕೆ, ಈ ಜೀವ ಜಗತ್ತಿಗೆ ಏನಾದರೂ ಕಾಣಿಕೆಯನ್ನ ಕೊಟ್ಟಿದ್ದಾರಾ ಅಂತಕ್ಕಂಥ ಪ್ರಶ್ನೆ ನಮ್ಮ ಮುಂದೆ ಬರುತ್ತೆ. ಯಾಕೆ ಅಂತಂದ್ರೆ, ಇವತ್ತು ಇದೇ Kannada ನಾಡಿನಲ್ಲಿ ಹುಟ್ಟಿದಂತ, ಹುಟ್ಟಿ ಬೆಳೆದಂತ ಹಲವಾರು ಪ್ರಕಾಂಡ ಪಂಡಿತರು, ವಿದ್ವಾಂಸರು, ಪೀಠಾಧಿಪತಿಗಳು, ಸ್ಥಾವರವಾದಿಗಳು, ಮುಖ್ಯವಾಗಿ ಸ್ಥಾವರವಾದಿಗಳು, ಯಥಾಸ್ಥಿತಿವಾದಿಗಳು, ಇವರುಗಳ ವಾದ ಏನು ಅಂತಂದ್ರೆ, ಬಸವಣ್ಣ ಈ ನಾಡಿಗೆ ಏನನ್ನೂ ಮಾಡಲಿಲ್ಲ, ಬಸವಣ್ಣ ಮಾಡಿದ್ದು ಇಷ್ಟೇ. ಎಷ್ಟು ಅಂತಂದ್ರೆ, ವೇದಗಳು ಆಗಮಗಳಲ್ಲಿ ಇದ್ದಂತ, ಸಂಸ್ಕೃತದಲ್ಲಿ ಇದ್ದಂತ ಜ್ಞಾನವನ್ನ Kannada ಕ್ಕೆ ತರ್ಜುಮೆ ಮಾಡಿ ಕೊಟ್ರು, ವಚನಗಳ ರೂಪದಲ್ಲಿ ಕೊಟ್ರು. ಅಷ್ಟು ಬಿಟ್ರೆ ಅದಕ್ಕಿಂತ ಹೆಚ್ಚಿನದನ್ನ ಏನು ಮಾಡ್ಲಿಲ್ಲ ಅಂತಕ್ಕಂಥದ್ದು ಸ್ಥಾವರವಾದಿಗಳ, ಪ್ರಗತಿಪರ ಚಿಂತನೆಯ ವಿರೋಧಿಗಳ ವಾದ ಆಗಿದೆ. ಯಾವುದೇ ರೀತಿಯಾದಂಥ ಬೇರೆ ಯಾವ ವಿಚಾರಗಳನ್ನು, ವಿಚಾರಗಳ ಅಧ್ಯಯನ ಪೀಠಗಳನ್ನು ಮಾಡದೆ ಬಸವಣ್ಣನವರ ವಚನಗಳ ಅಧ್ಯಯನ ಪೀಠ ಮಾಡಲಿಕ್ಕೆ ಅವಶ್ಯಕತೆ ಏನಿದೆ? ಅದರಲ್ಲಿ ಅದರಲ್ಲಿ ಏನೂ ಇಲ್ಲ ಅನ್ನೋದಾದ್ರೆ. ಹಾಗಾಗಿ ಇದರ ಕುರಿತು ಇದು ಹೆಂಗೆ ಅಂತಂದ್ರೆ, ದೀಪದ ಬೆಳಕಿನ ದೀಪದ ಬುಡದಲ್ಲಿ ಹೇಗೆ ಕತ್ತಲೆ ಇರುತ್ತೋ ಹಾಗೆ Kannada ನಾಡಿನಲ್ಲಿ ಈ ಜ್ಯೋತಿ ಉರಿತಾ ಇರ್ತಕ್ಕಂಥದ್ದು, ವಚನ ಜ್ಯೋತಿ ಇದ್ರೆ ಅದ್ರ ಬುಡದಲ್ಲಿ ಕತ್ತಲೆ ಸ್ವಾಭಾವಿಕ. ಹಾಗಾಗಿ ಅಂತ ಸ್ವಭಾವದಿಂದ ನಾವು ಆ ಕತ್ತಲೆಯ ದೀಪದ ಬುಡದಲ್ಲಿರ್ತಕ್ಕಂಥ ಕತ್ತಲೆಯಿಂದ ಹೊರಬಂದು ಆ ವಚನದ ಬೆಳಕದ ಸವಿಯ ಬೆಳಕಿನಲ್ಲಿ ನಾವು ಬೆಳಗಬೇಕಾಗಿದೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಈ ಒಂದು ಚಿಂತನೆಯನ್ನ ಮಾಡಬೇಕಾಗಿದೆ. ಗುರು ಬಸವಣ್ಣನವರು ಈ ನಾಡಿಗೆ, ಮನುಷ್ಯ ಕುಲಕ್ಕೆ, ಜೀವ ಜಗತ್ತಿಗೆ, ಇಡೀ ಸೃಷ್ಟಿಗೆ ಕೊಟ್ಟಂತ ಕಾಣಿಕೆಗಳು ಏನು ಅಂತಕ್ಕಂಥದ್ದು ನೋಡಿ. ಬಸವಣ್ಣನವರು ಈ ನಾಡಿಗೆ, ಈ ನಾಡಿನಲ್ಲಿ ಅವತರಣ ಆಗ್ಲಿಕ್ಕೆ ಪ್ರಮುಖ ಕಾರಣಗಳೇನು ಅಂತಕ್ಕಂಥದ್ದು. ಅಂದ್ರೆ, ಮಗು ಹುಟ್ಟಿತು, ಬಸವಣ್ಣನರೋ ಹುಟ್ಟಿರು, ಅಂದ್ರೆ ಬಸವರಸ, ಬಾಲಕ ಬಸವರಸ, ಬಸವರಸನಾಗಿ ಹುಟ್ಟಿದ್ರು. ಆದ್ರೆ ಅವರು ಬಸವಣ್ಣ ಆಗಿ ಈ ಜಗತ್ತಿಗೆ ತೋರ್ಪಡಿಸ್ಲಿಕ್ಕೆ, ಬೆಳಕಾಗಿ ಬರ್ಲಿಕ್ಕೆ ಕಾರಣ ಏನು ಅಂದ್ರೆ, ಪ್ರಮುಖವಾಗಿ ಅಂದು ಇದ್ದಂತ ಅಸಮಾನತೆಗಳು. ಯಾವ ಅಸಮಾನತೆಗಳಿದ್ವು ಅಂದ್ರೆ, ಎಲ್ರಿಗೂ ಗೊತ್ತಿರೋ ಹಾಗೆ ಮೊಟ್ಟ ಮೊದಲನೇ ಧಾರ್ಮಿಕ ಅವರ ಮನೆಯಲ್ಲೇ ಇದ್ದಂತ ಧಾರ್ಮಿಕ ಅಸಮಾನತೆ. ಅಂದ್ರೆ ಹೆಣ್ಣುಗೆ ಗಂಡಿಗೆ ಒಂದೇ ಸಮಾನತೆ ಇಲ್ಲ ಅಂತಕ್ಕಂಥದ್ದು ಮೊಟ್ಟ ಮೊದಲನೇ ಅಸಮಾನತೆ ಅವರು ಬಾಲ್ಯದಲ್ಲಿಯೇ ಕಂಡುಕೊಂಡಂಥದ್ದು. ಆ ಅಸಮಾನತೆ ಅದಷ್ಟಕ್ಕೆ ಮುಗಿಲಿಲ್ಲ. ಧಾರ್ಮಿಕ ಅಸಮಾನತೆ ಗಂಡು ಹೆಣ್ಣಿನ ಮಧ್ಯೆ ಆಯ್ತು. ಅದೇ ಧಾರ್ಮಿಕ ಅಸಮಾನತೆ ಬೇರೆ ಬೇರೆ ವರ್ಗಗಳ ಮಧ್ಯೆ ಆಯ್ತು ಇದೆ ಅಂತ ಅವರಿಗೆ ಮುಂದೆ ಗೊತ್ತಾಯ್ತು. ಓಹೋ, ಇದು ಬರೀ ಗಂಡು ಹೆಣ್ಣಿಗೆ ಅಷ್ಟೇ ಸೀಮಿತ ಆಗಿಲ್ಲ ಈ ಅಸಮಾನತೆ, ಧಾರ್ಮಿಕ ಅಸಮಾನತೆ ಅಂತಕ್ಕಂಥದ್ದು. ಇದು ಪುರುಷರಲ್ಲೂ ಕೂಡ ಬೇರೆ ವರ್ಗದವರಿಗೆ ಮತ್ತೆ ಉಚ್ಚ ವರ್ಗ ಮತ್ತೆ ನೀಚ ವರ್ಗ ಇವೆರಡಕ್ಕೂ ಕೂಡ ಅಸಮಾನತೆ ಇದೆ ಅಂತಕ್ಕಂಥದ್ದು ಆಮೇಲೆ ಬಸವಣ್ಣನವರಿಗೆ ತಕ್ಷಣ ಮನವರಿಕೆ ಆಯ್ತು. ಅಲ್ಲಿಗೆ ಎರಡು ಅಸಮಾನತೆಗಳು ಅಲ್ಲೇ ಸಿಕ್ಬಿಟ್ಟು ಅವ್ರು ಹುಟ್ಟಿದ ಜಾಗದಲ್ಲೇನೆ. ಮುಂದೆ ನೋಡ್ತಾರೆ, ಎಲ್ಲ ರೀತಿಯಿಂದಲೂ ಅಸಮಾನತೆ, ಕಾಯಕದಲ್ಲಿ ಅಸಮಾನತೆ, ಕಾಯಕದಲ್ಲಿ ಅಸ ಒಂದು ಕಾಯಕ ಮೇಲು ಅತ್ಯಂತ ಮೇಲು, ಮತ್ತೊಂದು ಕಾಯಕ ಅತ್ಯಂತ ಕೀಳು ಅಂತಕ್ಕಂಥ ಮತ್ತೊಂದು ಅಸಮಾನತೆ. ಆಮೇಲೆ ಮೂಢನಂಬಿಕೆ, ಪ್ರಮುಖವಾಗಿ ಮೂಢನಂಬಿಕೆ, ಎಲ್ಲದರಲ್ಲೂ ಮೂಢನಂಬಿಕೆ, ಎಲ್ಲ ಆಚಾರಗಳಲ್ಲೂ ಮೂಢನಂಬಿಕೆ. ಬಸವಣ್ಣನವರಿಗೆ ಅಷ್ಟು ಚಿಕ್ಕ ವಯಸ್ಸಿನ ಹುಡುಗ ಎಂಥ ಒಂದು ಪ್ರಜ್ಞಾಸ್ಥಿತಿ ಅವರಲ್ಲಿ ಜಾಗೃತ ಆಯ್ತು ಆ ಎಂಟನೇ ವಯಸ್ಸಿಗೆ ಅಂತಂದ್ರೆ, ಇವೆಲ್ಲ ಸುಳ್ಳು ಅಂತ ಅವ್ರು ಯಾವ್ದನ್ನ ನೋಡಿ ಅವತ್ತಿನ ಅವಾಗಿನ ಅವ್ರು ಎಂತ ಮಹಾವೇದಗಳನ್ನೇ ಆಗ್ಲಿ ಉಪನಿಷತ್ತುಗಳನ್ನೇ ಆಗ್ಲಿ ಯಾವ್ದನ್ನೂ ಓದಿರ್ಲಿಲ್ಲ ಅಷ್ಟು ಎಂಟನೇ ವಯಸ್ಸಿನಲ್ಲಿ. ಇನ್ನು ಆಗಿನ್ನು ವಿದ್ಯಾಭ್ಯಾಸ ಪ್ರಾರಂಭ ಮಾಡ್ಬೇಕು ಅಂತಾನೆ ಉಪನಯನ ಕಾರ್ಯಕ್ರಮವನ್ನ ಏರ್ಪಡಿಸಿದ್ರು. ಹಾಗಾಗಿ ಅಂತ ಚಿಕ್ಕ ವಯಸ್ಸಿನಲ್ಲಿ ಅವರ ಒಳಗಿನಿಂದ ಬಂದಂತ ಜ್ಞಾನದ ಬೆಳಕು ಏನಿದೆ ನೋಡಿ, ಅವತ್ತೇ ಅವರನ್ನ ಮನೆ ಬಿಟ್ಟು ಆಚೆಗೆ ಹೋಗಂಗೆ ಹೋಗೋ ರೀತಿ ಪ್ರೇರೇಪಿಸುತ್ತೆ ಅಂತಂದ್ರೆ ಅವರ ಅರಿವಿನ ಬೆಳಕು ಎಷ್ಟರ ಮಟ್ಟಿಗೆ ಇತ್ತು ಆ ಚಿಕ್ಕ ವಯಸ್ಸಿನಲ್ಲಿ ಅಂತ. ಹಾಗಾಗಿ ಅವಾಗಲೇ ಯೋಚನೆ ಮಾಡ್ತಾರೆ ಬಸವಣ್ಣನವರು, ಬಸ ಬಾಲಕ ಬಸವರಸ, ಇನ್ನು ಬಸವಣ್ಣ ಅಲ್ಲ, ಬಾಲಕ ಬಸವರಸ ಅವಾಗಲೇ ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ರೀತಿಯ ಅಸಮಾನತೆಗಳು, ಮೂಢನಂಬಿಕೆಗಳು ತುಂಬಿಕೊಂಡಿದ್ದಾವೆ. ಕಂಡಿದ್ದೆಲ್ಲ ದೇವ್ರು ಅಂತ ಪೂಜೆ ಮಾಡೋದು, ಕಲ್ಲನ್ನು ದೇವ್ರು ಅಂತ ಪೂಜೆ ಮಾಡೋದು, ಮಣ್ಣನ್ನು, ಮರ, ನದಿ ಏನ್ ಸಿಕ್ಕುತ್ತೆ ಎಲ್ಲ ದೇವ್ರು ದೇವ್ರು ಅಂತ ಪೂಜೆ ಮಾಡಿ ಕಾಲಿಡಲಿಂಬಿಲ್ಲ ಅಂತೇಳಿ ಅಂತಾರೆ. ಕಡೆಗೆ ಎಲ್ಲೂ ಕಾಲಿಡಕ್ಕೆ ಜಾಗ ಇಲ್ವಲ್ಲಪ್ಪ ಅಂತೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಅವರು ಎಲ್ಲ ಮೂಢನಂಬಿಕೆಗಳನ್ನ, ಶೋಷಣೆಗಳನ್ನ ಸಮಾಜದಲ್ಲಿ ಗಮನಿಸಿದಂತ ಬಸವಣ್ಣನವರು ಅವತ್ತು ಏನ್ ಮನಗಾಣ್ತಾರೆ ಅಂತಂದ್ರೆ, ಇಲ್ಲಿ ಇರ್ತಕ್ಕಂಥ ಆಚಾರ ವಿಚಾರಗಳು ಸರಳವಾಗಿಲ್ಲ ಅಂತಕ್ಕಂಥದ್ದು ಅವರ ಗಮನಕ್ಕೆ ಬರುತ್ತೆ. ಸರಳವಾದ ಆಚಾರ ವಿಚಾರಗಳು ಇಲ್ಲ, ವೈಚಾರಿಕ ನೆಲೆಯಲ್ಲಿ ಆಚಾರ ವಿಚಾರಗಳು ಇಲ್ಲ, ವೈಜ್ಞಾನಿಕ ನೆಲೆಯಲ್ಲಿ ಆಚಾರ ವಿಚಾರಗಳು ಇಲ್ಲ. ಇಂದು ಇರ್ತಕ್ಕಂಥ, ಇಂದು ಅಂದ್ರೆ ಅಂದು ಬಸವಣ್ಣವರ ಕಾಲದಲ್ಲಿ ಅಂದು ಇದ್ದಂತ ಆ ಆಚಾರ ವಿಚಾರಗಳು ಅನುಸರಣಾ ಯೋಗ್ಯವಾಗಿಲ್ಲ ಅಂತಕ್ಕಂಥದ್ದು ಅವ್ರಿಗೆ ಗಮನಕ್ಕೆ ಬರುತ್ತೆ. ಮತ್ತೆ ಈ ಎಲ್ಲ ಆಚಾರ ವಿಚಾರಗಳು ಆಚರಣಾ ಯೋಗ್ಯವಾಗಿಲ್ಲ ಅಂತಕ್ಕಂಥದ್ದು. ಎಲ್ಲರಿಂದ ಆಚರಣಾ ಯೋಗ್ಯ ಅಂತಂದ್ರೆ ಸರ್ವ ಜನಾಂಗ ಎಲ್ಲರೂ ಕೂಡ ಆಚರಣೆ ಮಾಡ್ಲಿಕ್ಕೆ ಯೋಗ್ಯವಾಗಿಲ್ಲ ಅಂತಕ್ಕಂಥದ್ದು ಅವ್ರ ಗಮನಕ್ಕೆ ಬರುತ್ತೆ. ಮತ್ತೆ ಈ ಎಲ್ಲಾ ಆಚಾರ ವಿಚಾರಗಳು ಪ್ರಗತಿಪರವಾಗಿಲ್ಲ. ಪ್ರಗತಿಪರ ಅಂತಂದ್ರೆ ಏನು? ನಿಂತ ನೀರಲ್ಲ, ಕಾಲದ ಚಲನೆಯ ಒಟ್ಟಿಗೆ ಅದು ಚರಿಸುವ ಒಂದು ಗುಣವನ್ನ ಹೊಂದಿರಬೇಕು, ಚಲನೆಯ ಗುಣವನ್ನ ಹೊಂದಿರ್ಬೇಕು, ಅದು ಪ್ರಗತಿಪರ ಅಂತ. ಪ್ರಗತಿಪರ ಗುಣವನ್ನ ಹೊಂದಿಲ್ಲ.
ಮಾನವೀಯ ಮೌಲ್ಯಗಳು ಇಲ್ಲ ಅಂತಕ್ಕಂಥದ್ದು ಅವರ ಬಸವಣ್ಣನವರಿಗೆ ಅವತ್ತಿಗೆ ಬಾಲಕ ಬಸವರಸನಿಗೆ ಆ ಎಂಟನೇ ವರ್ಷ ವಯಸ್ಸಿನಲ್ಲಿ ಎಳೆಯ ವಯ ಪ್ರಾಯದಲ್ಲಿ ಈ ಎಲ್ಲ ವಿಚಾರಗಳು ಮನಗಂಡು ಅವರು ಮನೆಯನ್ನ ತ್ಯಜಿಸ್ತಾ ಇದ್ದಾರೆ. ಹಾಗಾಗಿ ನಂತರ ಅವರು ಕೊಟ್ಟಂತ ವಿಚಾರಗಳೇನು ಅಂದ್ರೆ, ನಂತರ ಕೂಡಲ ಸಂಗಮಕ್ಕೆ ಅಥವಾ ಕಪ್ಪಡಿ ಸಂಗಮಕ್ಕೆ ಹೋಗಿ ಅಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ವಿದ್ಯಾಭ್ಯಾಸವನ್ನ ಮಾಡಿದಂತ ಬಸವರಸ ಮುಂದೆ ತಮ್ಮ ಪ್ರಗತಿಪರ ಚಿಂತನೆಗಳಿಂದ, ಇವೆಲ್ಲವೂ ಹೊರಗಿಂದ ಬರ್ಲಿಲ್ಲ, ಮತ್ತೆ ವಿಚಾರಗಳು ಇಲ್ಲಿ ಎಂಟ್ಯೂಷನ್ ಅಂತ ಕರಿತೀವಿ, ಎಲ್ಲ ಒಳಗಿನಿಂದ ಸ್ಫುರಣವಾದಂತವು. ಅಷ್ಟು ಎಂಟನೇ ವರ್ಷನಲ್ಲೇ ವರ್ಷದಲ್ಲೇ ಅಂಥ ಪ್ರಖರ ವಾಗ್ಮಯ ಏನೋ ಜ್ಞಾನಿಯಾದಂತ ಬಸವರಸ ಈಗ ಬೆಳೆದು ನಿಂತ ಮೇಲೆ ಅವರಿಗೆ ಏನಾಗ್ತಾ ಇದೆ, ಒಳಗಡೆಯಿಂದ ಜ್ಞಾನದ ಒಂದು ಹರಿವು ಬರ್ತಾ ಇದೆ. ಯಾಕೆ ಅವ್ರು ಎಲ್ಲವನ್ನ ಅಧ್ಯಯನ ಮಾಡ್ತಾರೆ, ವೇದಗಳನ್ನ ಅಧ್ಯಯನ ಮಾಡ್ತಾರೆ, ಆಗಮಗಳನ್ನ, ಉಪನಿಷತ್ತುಗಳನ್ನ ಎಲ್ಲವನ್ನ ಅಧ್ಯಯನ ಮಾಡ್ತಾರೆ, ಮಂತ್ರ ತಂತ್ರ ಯಾವುದನ್ನು ಕೂಡ ಬಿಡೋದಿಲ್ಲ, ಎಲ್ಲವನ್ನ ಅಧ್ಯಯನ ಮಾಡ್ತಾರೆ. ಸುಮಾರು ಹದಿನೈದು ವರ್ಷಗಳ ಕಾಲ, ಹತ್ತು ಹನ್ನೆರಡು ವರ್ಷಗಳ ಕಾಲ ಅಂತೂ ವಿದ್ಯಾಭ್ಯಾಸದಲ್ಲಿ ತೊಡಗಿಸ್ಕೊಂಡು ಸುದೀರ್ಘವಾಗಿ ಆಳವಾಗಿ ಅಧ್ಯಯನ ಮಾಡ್ತಾರೆ. ಯಾವುದ್ರಲ್ಲಿ ಯಾವ ಒಂದು ವಿಚಾರದಲ್ಲಿ ನನಗೆ ಇವೆಲ್ಲವೂ ಕೂಡ ಒಂದು ಸರಳವಾದಂತ ಒಂದು ವಿಚಾರ, ಸಮಾನತೆ ಅಂತಕ್ಕಂಥದ್ದು ಸಿಗ್ಬೋದು ಅಂತ ಎಲ್ಲಿ ಹುಡುಕಿದ್ರು ಯಾವ ಒಂದು ಸಾಹಿತ್ಯದಲ್ಲೂ ಅವ್ರಿಗೆ ಸಿಗದೇ ಇದ್ದಾಗ ಗುರು ಬಸವಣ್ಣನವ್ರು ಏನ್ ಮಾಡ್ತಾ ಇದ್ದಾರೆ, ಅತ್ಯಂತ ಸರಳವಾದಂತ, ಅತ್ಯಂತ ಸರಳ ಆಚರಿಸ್ಲಿಕ್ಕೆ, ಮತ್ತೆ ಅತ್ಯಂತ ವೈಚಾರಿಕ, ಅತ್ಯಂತ ವೈಜ್ಞಾನಿಕ, ಮತ್ತೆ ಅನುಸರಣಾ ಯೋಗ್ಯ, ಪ್ರತಿಯೊಬ್ಬರಿಂದನೂ ಅನುಸರಣೆಗೆ ಯೋಗ್ಯ ಆಗಿರ್ಬೇಕು ಅದು, ಮತ್ತೆ ಪ್ರತಿಯೊಬ್ಬರು ಆಚರಣೆಗೆ ತರ್ಲಿಕ್ಕೆ ಅದು ಯೋಗ್ಯ ಆಗಿರ್ಬೇಕು, ಆಚರಣಾ ಯೋಗ್ಯ, ಮತ್ತೆ ಅತ್ಯಂತ ಪ್ರಗತಿಪರ ನಿಲುವುಗಳು ಉಳ್ಳಂತ, ಅಂದ್ರೆ ಚಲನಾತ್ಮಕವಾದಂತ ಸ್ಥಾವರವಾದ ಗಟ್ಟಿ ಇದು ನಿಂತು ನೀರಾಗ್ಬಾರ್ದು ಯಾವುದೇ ಒಂದು ವಿಚಾರ ಆಚಾರಗಳು, ಅವು ಹರಿಯುವ ಕಾಲ, ಕಾಲ ಯಾವತ್ತೂ ನಿಲ್ಲೋದಿಲ್ಲ, ಅದು ಹರ್ಕೊಂಡು ಹರ್ಕೊಂಡು ಹೋಗ್ತಾ ಇರುತ್ತೆ. ಆ ಹರಿಯುವ ಕಾಲದ ಪ್ರವಾಹದ ಜೊತೆಗೆ ನಾವು ಹರಿತಾ ಇರ್ಬೇಕು. ಹಾಗಾಗಿ ಯಾವ ಆಚಾರ ವಿಚಾರಗಳು ಕೂಡ ಸ್ಥಾವರ ಆಗಬಾರ್ದು ಇಲ್ಲಿ ಅಂತಕ್ಕಂಥದ್ದು. ಹಾಗೆ ಅತ್ಯಂತ ಪ್ರಗತಿಪರ, ಅತ್ಯಂತ ಮಾನವೀಯ ಮೌಲ್ಯಗಳು, ಇದು ಅತ್ಯಂತ ಮುಖ್ಯ. ಇವೆಲ್ಲಕ್ಕಿಂತ ಅತಿ ಮುಖ್ಯವಾಗಿದೆ ಮಾನವೀಯ ಮೌಲ್ಯಗಳು. ಅದಕ್ಕೆ ಮೊದಲು ಮಾನವೀಯ ಮೌಲ್ಯಗಳು ಇದ್ದಿದ್ರೆ ಬಸವಣ್ಣನವರು ಹೊಸ ಒಂದು ವ್ಯವಸ್ಥೆ, ಮನೆ ಬಿಟ್ಟು ಹೊರಗೆ ಬಂದು ಇಷ್ಟು ಕಷ್ಟಪಟ್ಟು ಹೊಸ ವ್ಯವಸ್ಥೆ ಕಟ್ಟಬೇಕಾದ ಅವಶ್ಯಕತೆನೇ ಇರ್ಲಿಲ್ಲ ಬಸವಣ್ಣನವರು. ಮನೇಲೇ ಇದ್ಕೊಬಿಡ್ತಾ ಇದ್ರು. ಯಾಕೆ? ಅದಕ್ಕೂ ಪೂರ್ವದಲ್ಲಿ ಈ ಮಾನವೀಯ ಮೌಲ್ಯಗಳು ಅಂತಕ್ಕಂಥದ್ದು ಈ ಆಚರಣೆಗಳಲ್ಲಿ ಇದ್ದಿದ್ರೆ, ಇಲ್ಲದೆ ಇರೋ ಹೊತ್ತಿಗೆನೆ ಅವರು ಮನೆಯನ್ನ ಬಿಟ್ಟು ಹೊರಬಂದು ಈ ಎಲ್ಲಾ ರೀತಿಯಾದಂತ ಅತ್ಯಂತ ಸರಳ, ವೈಚಾರಿಕ, ವೈಜ್ಞಾನಿಕ, ಅನುಸರಣಾಯೋಗ್ಯ, ಆಚರಣಾಯೋಗ್ಯ, ಪ್ರಗತಿಪರ ಮಾನವೀಯ ಮೌಲ್ಯಗಳು ಇರ್ತಕ್ಕಂಥ ಹೊಸ ಸುವ್ಯವಸ್ಥಿತವಾದ ಸುಸಜ್ಜಿತವಾದಂತ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಟ್ರು. ಇದು ಸುಳ್ಳ ಹಾಗಾದ್ರೆ ಅಂತಕ್ಕಂಥದ್ದು. ಯಾಕೆಂದ್ರೆ ಅವರೆಲ್ಲ ಹೇಳೋದೇನೋ ವೇದಗಳಿಂದ, ಪುರಾಣಗಳಿಂದ, ಆಗಮಗಳಿಂದ ತಂದಿಲ್ Kannada ದಲ್ಲಿ ಕೊಟ್ರು ಅಂತ.
ಹಾಗಾದ್ರೆ ಚನ್ನಬಸವಣ್ಣನವರ ಒಂದು ವಚನ ಇದೆ, ಅದನ್ನ ನೋಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ವಾಹಿ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ವಾಹಿನಿಯನ್ನ ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ನಾವು ಮುಂದಿನ ಒಂದು ಚಿಂತನೆಗೆ ಹೋಗೋಣ. ಚನ್ನಬಸವಣ್ಣನವರ ಒಂದು ವಚನ ಈ ರೀತಿ ಇದೆ ನೋಡಿ. ಆದಿ ಬಸವಣ್ಣ ಅನಾದಿಲಿಂಗವೆಂಬರು, ಹುಸಿ ಹುಸಿ ಈ ನುಡಿಯ ಕೇಳಲಾಗದು. ಆದಿಲಿಂಗ ಅನಾದಿ ಬಸವಣ್ಣನು, ಲಿಂಗವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಜಂಗಮವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಪ್ರಸಾದವು ಬಸವಣ್ಣನ ಅನುಕರಿಸಲಾಕಾಯಿತು. ಇಂತಿ ತ್ರಿವಿಧಕ್ಕೆ ಬಸವಣ್ಣನೇ ಕಾರಣವೆಂದರಿದೆನಯ್ಯ ಕೂಡಲ ಚನ್ನ ಸಂಗಮ ದೇವ. ಇದು ಚನ್ನಬಸವಣ್ಣನವರ ವಚನ. ಅದೇ ಕಾಲದ ಕಾಲಘಟ್ಟದಲ್ಲಿದ್ದಂತ ಚನ್ನಬಸವಣ್ಣನವರು ಬರೀತಕ್ಕಂತ ವಚನ ಏನ್ ಹೇಳುತ್ತೆ? ಲಿಂಗವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು. ಉದರದಲ್ಲಿ ಹುಟ್ಟಿತ್ತು ಅಂತಂದ್ರೆ ಏನು ಅಂದ್ರೆ ಬಸವಣ್ಣನವರ ಸ್ವಯಂ ಸ್ಫೂರ್ತಿಯಿಂದ, ಸ್ವಯಂ ಪ್ರಭೆಯಿಂದ ಹುಟ್ಟಿದಂತ ಲಿಂಗ ಇದು ಇಷ್ಟಲಿಂಗ ಅಂತಕ್ಕಂಥದ್ದು ಚನ್ನಬಸವಣ್ಣನವರು ಹೇಳ್ತಾ ಇರ್ತಕ್ಕಂಥದ್ದು. ಹಾಗೆ ಜಂಗಮ ಅಂತಕ್ಕಂಥದ್ದು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು. ಹಾಗಾದ್ರೆ ಜಂಗಮ ಅಂತಕ್ಕಂಥದ್ದು ಮೊದಲಿರ್ಲಿಲ್ವಾ, ಲಿಂಗ ಅನ್ನೋದು ಮೊದಲಿರ್ಲಿಲ್ವಾ ಅಂತಕ್ಕಂಥ ಪ್ರಶ್ನೆ ಹಲವಾರು ಜನ ಕೇಳ್ತಾರೆ. ಇತ್ತು, ಲಿಂಗವೂ ಇತ್ತು, ಜಂಗಮವೂ ಇತ್ತು, ಮೊದಲು ಪ್ರಸಾದವೂ ಇತ್ತು. ಆದ್ರೆ ಲಿಂಗ ಯಾವ ರೂಪದಲ್ಲಿತ್ತು? ಸ್ಥಾವರ ರೂಪದಲ್ಲಿ ಇತ್ತು. ಲಿಂಗವು ಸ್ಥಾವರವಾಗಿತ್ತು. ಜಂಗಮ ಏನಾಗಿತ್ತು? ಅದು ಸ್ಥಾವರವಾಗಿತ್ತು. ಸ್ಥ ಅಂದ್ರೆ ಹೇಗೆ ಜಂಗಮ ಹೆಂಗ್ ಸ್ಥಾವರ ಆಗಕ್ ಬರುತ್ತೆ ಅಂತಂದ್ರೆ, ಜಂಗಮ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿ, ಒಬ್ಬ ವೇಷವನ್ನು ತೊಟ್ಟಂತ ಮನುಷ್ಯ, ಅವನು ಯಾವಾಗ್ಲೂ ಜಂಗಮ, ಆತ ಯಾವಾಗ್ಲೂ ಜಂಗಮ ಅಂತಕ್ಕಂಥದ್ದು. ಆಮೇಲೆ ಅವನ ಸೇವೆಯನ್ನ ಮಾಡ್ತಕ್ಕಂಥದ್ದು ಭಕ್ತನ ಕರ್ತವ್ಯ ಅಂತಕ್ಕಂಥದ್ದು. ಇದು ಸ್ಥಾವರವಾದ. ಶರಣರು ಇದನ್ನ ಒಪ್ಪೋದಿಲ್ಲ. ಆಮೇಲೆ ಗುರು, ಗುರು ಅನ್ನೋದು ಮೊದ್ಲಿರ್ಲಿಲ್ವಾ? ಹಾಗಾದ್ರೆ ಗುರು ಅನ್ನೋದು ಇತ್ತು ಮೊದಲು, ಆದ್ರೆ ಅದು ಸ್ಥಾವರವಾಗಿತ್ತು. ಅಂದ್ರೆ ಒಬ್ಬ ಪೀಠದಲ್ಲಿ ಕುಳಿತಂತ, ಸಿಂಹಾಸನದಲ್ಲಿ ಕುಳಿತಂತ ಒಬ್ಬ ವ್ಯಕ್ತಿ ಕಾವಿ ಧರಿಸಿ ಆತ ಗುರು. ಇನ್ನೊಬ್ಬ ಎದುರುಗಡೆ ಇರ್ತಕ್ಕಂಥ ಸಮಾಜ ಸಂಪೂರ್ಣ ಯಾವಾಗ್ಲೂ ಕೂಡ ಶಿಷ್ಯ, ಭಕ್ತ. ಇವರು ಸೇ ಅವರ ಸೇವೆಯನ್ನ ಮಾಡುವುದೇ ಇವರ ಕಾಯಕ. ಈ ರೀತಿಯಾದಂತ ಒಂದು ಪರಿಕಲ್ಪನೆಯಲ್ಲಿ ಅಂದಿನ ಸಮಾಜ ಆಚರಣಾ ಯೋಗ್ಯ ಅಲ್ಲದ ರೀತಿಯಲ್ಲಿ ಇತ್ತು. ಅದು ಸ್ಥಾವರವಾದವಾಗಿತ್ತು. ಅದನ್ನೇ ಖಂಡಿಸಿ ಗುರು ಬಸವಣ್ಣನವರು ಅದನ್ನ ಜಂಗಮತ್ವಕ್ಕೆ ಎಳ್ಕೊಂಡು ಬಂದ್ರು, ಅದನ್ನ ಜಂಗಮ ಮಾಡ್ಬಿಟ್ರು. ಗುರು ಇಲ್ಲಿ ಜಂಗ ಬಸವಣ್ಣನವರ ವಿಚಾರದಲ್ಲಿ ಜಂಗಮ ಆಯ್ತು, ಲಿಂಗ ಜಂಗಮ ಆಯ್ತು, ಜಂಗಮ ಅದು ಕೂಡ ಜಂಗಮವಾಯ್ತು. ಅಂತಂದ್ರೆ ಏನಂದ್ರೆ, ಹಿಂದಿನ ಒಂದು ನನ್ನ ವಿಡಿಯೋಗಳಲ್ಲಿ ಇವೆಲ್ಲವನ್ನೂ ಹೇಳಿದ್ದೀನಿ. ಗುರು ಹೇಗೆ ಜಂಗಮ, ಲಿಂಗ ಹೇಗೆ ಜಂಗಮ, ಜಂಗಮ ಹೇಗೆ ಜಂಗಮ ಅಂತಕ್ಕಂಥ ವಿಚಾರಗಳನ್ನ ನನ್ನ ಹಿಂದಿನ ಹಲವಾರು ವಿಡಿಯೋಗಳಲ್ಲಿ ಹೇಳ್ಕೊಂಡು ಬಂದಿದ್ದೀನಿ. ಈ ಸಮಯದ ಅಭಾವದಿಂದ ಈಗ ಅದನ್ನ ಹೇಳ್ತಾ ಇಲ್ಲ. ಹಾಗಾಗಿ ಇಲ್ಲಿ ಗುರು, ಲಿಂಗ, ಜಂಗಮ ಅಂತಕ್ಕಂಥವು ಎಲ್ಲವೂ ಕೂಡ ಜಂಗಮವಾಯಿತು. ಅಂದ್ರೆ ಪರಿವರ್ತನಾಶೀಲ, ಯಾವುದು ಕೂಡ ಸ್ಥಾವರವಾದ ಅಲ್ಲ. ಇಲ್ಲಿ ಗುರುವು ಸ್ಥಾವರ ಅಲ್ಲ, ಲಿಂಗವೂ ಸ್ಥಾವರ ಅಲ್ಲ, ಜಂಗಮವೂ ಸ್ಥಾವರ ಅಲ್ಲ, ಪ್ರಸಾದವೂ ಸ್ಥಾವರ ಅಲ್ಲ. ಇವೆಲ್ಲವೂ ಕೂಡ ನಾವು ಅಳವಡಿಸಿ.
ಒಪ್ಪಿಕೊಳ್ಳಬಹುದಾದಂತ, ಮತ್ತೆ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಗುರುವಾಗಬಹುದು, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಲಿಂಗವಾಗಬಹುದು, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಜಂಗಮವಾಗಬಹುದು, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಪ್ರಸಾದವೇ, ಪ್ರಸಾದ ಸ್ವರೂಪವೇ ಆಗಬಹುದು ಅಂತಕ್ಕಂಥದ್ದು ಬಸವಣ್ಣನವರ ಒಂದು ಸ್ಪಷ್ಟವಾದ ಪರಿಕಲ್ಪನೆಯ ವಿಚಾರ. ಹೀಗಾಗಿ ಹೇಳ್ತಾ ಇದ್ದಾರೆ ಚನ್ನಬಸವಣ್ಣನವರು, ಈ ರೀತಿಯ ಹೊಸ ಪರಿಕಲ್ಪನೆ ಬಂದಿದ್ದು ಎಲ್ಲಿಂದ ಅಂದ್ರೆ ಬಸವಣ್ಣನ ಉದರದಿಂದ. ಲಿಂಗವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಜಂಗಮವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಪ್ರಸಾದವು ಬಸವಣ್ಣನ ಅನುಕರಿಸಲಾಕಾಯಿತು. ಇಂತೀ ತ್ರಿವಿಧಕ್ಕೆ ಬಸವಣ್ಣನೇ ಕಾರಣವೆಂದರಿದೆನಯ್ಯ ಕೂಡಲ ಚನ್ನ ಸಂಗಮ ದೇವ. ಎಲ್ಲಿಯೂ ಕೂಡ ವೇದಗಳಿಂದ ಬಂತು ಅಂತಲೇ ಆಗ್ಲಿ, ಪುರಾಣಗಳಿಂದನೇ ಬಂತು ಅಂತಾನೆ ಆಗ್ಲಿ, ಆಗಮಗಳಿಂದ ಬಂತು ಅಂದ್ರೆ ಸಂಸ್ಕೃತದಿಂದನೇ ಬಂತು ಅಂತಾನೆ ಆಗ್ಲಿ, ಚನ್ನಬಸವಣ್ಣ ಬಸವಣ್ಣನವರ ಸ್ವತಃ ಅಳಿಯ ಸಮಕಾಲೀನ ಶರಣ ಇವರು ಎಲ್ಲಿಯೂ ಕೂಡ ಯಾವುದನ್ನು ಕೂಡ ಒಪ್ಪಿಕೊಳ್ಳುವುದಿಲ್ಲ. ಇವತ್ತು ಬಂದಂತ ಜನಗಳು ಇದನ್ನ ಪ್ರಕಾಂಡ ಪಂಡಿತರುಗಳು ಇದನ್ನ ಬಸವಣ್ಣ ಮಾಡ್ಲಿಲ್ಲ, ಬಸವಣ್ಣಗಿಂತ ಪೂರ್ವದಲ್ಲಿತ್ತು, Kannada ದಲ್ಲಿ ಅಷ್ಟೇ ಹೇಳಿದ್ರು ಅಂತೇಳಿ ಹೇಳೋದನ್ನ ನಂಬಿಕೆಗೆ ದೂರ, ಅದು ಸತ್ಯಕ್ಕೆ ದೂರ, ಸುಳ್ಳು ಸುಳ್ಳಿನ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ, ಜನರಿಗೆ ದಾರಿ ತಪ್ಪಿಸುವ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾದ ಒಂದು ಆ, ಈ ವಚನದ ಮೂಲಕ ಇದು ಸ್ಪಷ್ಟವಾಗ್ತಾ ಇದೆ. ಹಾಗೆ ಅವರು ಹೇಳುವ ಪ್ರಕಾರ ಇವೆಲ್ಲವೂ ಕೂಡ ಪೂರ್ವದಲ್ಲಿ ಇದ್ದು ಬಂದದ್ದೇ ಆದ್ರೆ, ಬಸವಣ್ಣ ಜ್ಯೇಷ್ಠ Kannada ದಲ್ಲಿ ಕೊಟ್ಟಿದ್ದೇ ಆಗಿದ್ರೆ, ಈ ಕೆಲವೊಂದು ಪ್ರಶ್ನೆಗಳಿದಾವೆ. ಈ ಪ್ರಶ್ನೆಗಳಿಗೆ ಉತ್ತರವನ್ನ ಯಾರು ಕೊಡ್ತಾರೆ ಅಂತ ನೋಡೋಣ. ಹಿಂದೆನೂ ಕೂಡ ಈ ಪ್ರಶ್ನೆಗಳನ್ನ ಕೇಳಿದ್ದೆ, ಯಾರ ಕಡೆಯಿಂದನೂ ಉತ್ತರ ಬರ್ಲಿಲ್ಲ. ಆದ್ರೂ ಕೂಡ ತಮಗೆ ತಾವೇ ಪ್ರಚಾರ ಮಾಡ್ಕೊಳ್ತಾ ಇದ್ದಾರೆ. ಬಸವಣ್ಣನವರು ವಚನಗಳನ್ನ ಬರೆದಿದ್ದು Kannada ದಲ್ಲಿ, ಶರಣರ ವಚನಗಳನ್ನ ಬರೆದಿದ್ದು Kannada ದಲ್ಲಿ, ಅವು ಸಂಸ್ಕೃತದ ಜಸ್ಟ್ ಟ್ರಾನ್ಸ್ಲೇಷನ್ಸ್ ಆಗಿದ್ದಿದ್ರೆ ಆಗಿದ್ದಿದ್ರೆ ಅಲ್ಲಿದ್ದನ್ನೇ ಇಲ್ಲಿ ಬರೆದ್ರು ಅಂತ ಅನ್ನೋದಾಗಿದ್ದಿದ್ರೆ, ಮತ್ತೆ Kannada ದಲ್ಲಿ ಕೊಟ್ಟು ಇನ್ನೂ ಒಳ್ಳೆ ಕೆಲಸ ಆಗಿತ್ತಲ್ಲ, ಸಂಸ್ಕೃತ ಅರ್ಥವಾಗದೇ ಇರೋ ಭಾಷೆಯಲ್ಲಿ Kannada ದಲ್ಲಿ ವಚನಗಳನ್ನ ಕೊಟ್ಟರು ತಾನೆ, ಸಂಸ್ಕೃತದ ಟ್ರಾನ್ಸ್ಲೇಷನ್ಗಳು ತಾನೆ, ಇನ್ನು ಜನಗಳಿಗೆ ಒಳ್ಳೇದಾಗಿತ್ತು ತಾನೆ, ಮತ್ತೆ ಯಾಕೆ ವಚನ ಸಾಹಿತ್ಯವನ್ನ ಸುಟ್ಟರು? ಕಲ್ಯಾಣ ಕ್ರಾಂತಿಯನ್ನ ಒಂದು ಮೂಲವಾಗಿರಿಸಿಕೊಂಡು, ಅಂದ್ರೆ ಶರಣರ ವಿವಾಹವನ್ನ ಮೂಲವಾಗಿರಿಸಿಕೊಂಡು ಕಲ್ಯಾಣದಲ್ಲಿ ದಳ್ಳೂರಿಯನ್ನ ಯಾಕೆ ಎಬ್ಬಿಸಿದ್ರು ಅನ್ನೋದು ನನ್ನ ಮೊದಲನೇ ಪ್ರಶ್ನೆ. ಅವು Kannada ದ ಜಸ್ಟ್ ಸಂಸ್ಕೃತದ Kannada ಟ್ರಾನ್ಸ್ಲೇಷನ್ಸ್ ಅಷ್ಟೇ ಆಗಿದ್ರೆ ವಚನಗಳನ್ನ ಸುಡುವ ಒಂದು ಅನಿವಾರ್ಯತೆ ಅವರುಗಳಿಗೆ ಏನಿತ್ತು ಅಂದು ಸುಟ್ಟವರಿಗೆ? ಇದು ಪ್ರಶ್ನೆ. ಮೊಟ್ಟ ಮೊದಲಿಗೆ ಅಲ್ಲಿ ವಿವಾಹ ನಡೆದಿದ್ದೇ ಸಹಧರ್ಮೀಯರಲ್ಲಿ ನಡೆದಂತ ವಿವಾಹ. ಹೀಗೆ ಸಹಧರ್ಮೀಯರಲ್ಲಿ ನಡೆದಂತ ವಿವಾಹ ಯಾಕೆ ಮಾನ್ಯ ಆಗ್ಲಿಲ್ಲ ಅವತ್ತು? ಯಾರು ಪುರೋಹಿತಶಾಹಿಗಳು ಅಂದ್ರೆ ಬಸವ ಬಸವಣ್ಣನವರ ಒಂದು ವಿಚಾರಕ್ಕೆ ವಿರುದ್ಧವಾಗಿದ್ದಂಥವ್ರು ಯಾಕೆ ಇದನ್ನ ಮಾನ್ಯ ಮಾಡ್ಲಿಕ್ಕೆ ಪ್ರಯತ್ನ ಪಡ್ಲಿಲ್ಲ, ಯಾಕೆ ಕ್ರಾಂತಿಗೆ ಕಾರಣರಾದರು?
ಯಾಕೆ ಅದೆಲ್ಲ ಸಂಸ್ ಮೊದ್ಲೇ ಇತ್ತಲ್ಲ, ಆಗಮಗಳಲ್ಲಿ ಇತ್ತಲ್ಲ, ಇದ್ದಿದ್ದನ್ನೇ ಮತ್ತೆ ಇವ್ರು ತಾನೇ ಬರ್ದಿದ್ದು, ಅದನ್ನ ಒಪ್ಕೋಬೇಕಾಗಿತ್ತಲ್ಲ. ಒಪ್ಕೊಳ್ಳೋದಕ್ಕೆ ಯಾಕೆ ಅವ್ರಿಗೆ ಮನಸ್ಸು ಮಾಡ್ಲಿಲ್ಲ? ಯಾಕೆ ನಮ್ಮಲ್ಲಿ ಯಾಕೆ ಶರಣರಿಗೆ ನೋ ಇದು ಕ್ರಾಂತಿಯನ್ನ ಉಂಟು ಮಾಡಿದ್ರು? ಕಲ್ಯಾಣದಲ್ಲಿ ಕ್ರಾಂತಿಯನ್ನ ಉಂಟು ಮಾಡಿದ್ರು. ಕಲ್ಯಾಣದ ಬೀದಿ ಬೀದಿಗಳಲ್ಲಿ ಶರಣರನ್ನ ಎಳೆದು ಅವರನ್ನ ಚಿತ್ರಹಿಂಸೆ ಕೊಟ್ಟು ಕೊಂದ್ರಲ್ಲ, ಯಾಕೆ ಕೊಂದ್ರು? ಅವ್ರು ಏನ್ ಮಾಡಿದ್ರು ಪಾಪ ಶರಣರು? ಪಾಪ ನಿರುಪದ್ರವಿ ಜೀವಿಗಳವರು, ತಂಪಾಡಿಗೆ ತಾವು ಯೋಗ ಧ್ಯಾನ ಅದು ಇದು ಕಾಯಕ ಮಾಡ್ಕೊಂಡು ದಾಸೋಹ ಮಾಡ್ಕೊಂಡು ಜೀವನ ಮಾಡ್ತಿದ್ದಂಥವ್ರು. ಅವರನ್ನ ಎಳೆದಾಡಿ ಕೊಂದ್ರಲ್ಲ, ಆನೆ ಕಾಲಿಗೆ ಕಟ್ಟಿ ಕಣ್ಣು ಕೀಳಿಸಿ, ಕಬ್ಬಿಣದ ಕಾಯ್ದ ಕಬ್ಬಿಣದ ಸರಳುಗಳಿಂದ ಅವ್ರ ಕಣ್ಣುಗಳನ್ನ ಕೀಳಿಸಿ, ಆನೆ ಕಾಲಿಗೆ ಕಟ್ಟಿ ಮೆರವಣಿಗೆ ಮಾಡಿ ಮುಳ್ಳಿನ ಮೇಲೆ ಎಳೆದು ಹಿಂಸೆ ಅತ್ಯಂತ ಕ್ರೂರವಾಗಿ ಕೊಂದ್ರಲ್ಲ, ಯಾಕೆ? ಅವ್ರು ಮಾಡಿದ ತಪ್ಪೇನಾಗಾದ್ರೆ? ಅವ್ರು ಸಂಸ್ಕೃತವನ್ನ ತಂದು Kannada ಕ್ಕೆ ಹೇಳಿದ್ರು ಅಷ್ಟೇ ತಾನೆ, ಮತ್ ನೀ ಕೊಂದವ್ರು ಯಾರು? ಯಾಕೆ ಕೊಂದ್ರು? ಉತ್ತರ ಇದೆಯಾ ತಮ್ಮ ಬಳಿ? ಉತ್ತರ ಇದ್ರೆ ದಯವಿಟ್ಟು ಹೇಳಿ. ವಚನಗಳನ್ನ ಸುಟ್ರು, Kannada ದ ಸಾವಿರಾರು ವಚನಗಳನ್ನ ಸುಟ್ರು. ಬಸವಣ್ಣನವ್ರನ್ನ ಗಡೀಪಾರು ಮಾಡಿ ಆಚೆಗೆ ಹಾಕಿದ್ ಯಾಕೆ? ಅವ್ರೇನ್ ಮಾಡಿದ್ರು? Kannada ದಲ್ಲಿ ಹೇಳಿದ್ರು ತಾನೆ, ಅವ್ರನ್ನ ಯಾಕೆ ಗಡೀಪಾರು ಮಾಡ್ಬೇಕಾಗಿತ್ತು? ಏನೋ ಅಲ್ಲಿ ತಮ್ಮ ವಿರುದ್ಧವಾಗಿ, ಅಂದ್ರೆ ಹಳೆಯ ವ್ಯವಸ್ಥೆ ಸ್ಥಾವರವಾದಕ್ಕೆ ವಿರುದ್ಧವಾದಂತ ವಿಚಾರ ಇರೋದ್ರಿಂದನೇ, ಪ್ರಗತಿಪರ ವಿಚಾರ ಇರೋದ್ರಿಂದನೇ ತಾನೆ ನಿಮ್ಮ ಸ್ಥಾವರವಾದಕ್ಕೆ ವಿರೋಧ ಆಗುತ್ತೆ ಇದು ಅಂತ ಬಸವಣ್ಣನವ್ರನ್ನ ಆಚೆಗೆ ಹಾಕಿದ್ದು, ಶರಣರನ್ನ ಕೊಂದಿದ್ದು. ಇದಿಷ್ಟೇ ಆಯ್ತಾ ಹೋಗ್ಲಿ. ಶರಣರು ಪಾಪ ಅಳಿದು ಉಳಿದಂತ ವಚನಗಳನ್ನ ಅಳಿದುಳಿದಂತ ಶರಣರು ಹೊತ್ಕೊಂಡು ತಲೆ ಮೇಲೆ ಎತ್ತಿನ ಗಾಡಿಗಳಲ್ಲಿ ಕಟ್ಕೊಂಡು ಎಲ್ಲೋ ಉಳಿಸ್ಕೊಳ್ಳೋಣ ಅಂತ ಕಾಡುಗಳ ಕಡೆಗೆ ಹೋಗ್ತಾ ಇರ್ಬೇಕಾದ್ರೆ ಅವರನ್ನ ಬೆನ್ನಟ್ಟಿ ಬೆನ್ನಟ್ಟಿ ನಿರಾಯುಧರಾದ ಶರಣರ ಮೇಲೆ ಆಯುಧ ಸಹಿತ ಸೈನ್ಯವನ್ನ ಕಟ್ಟಿಕೊಂಡು ಹೋಗಿ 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 ಅವರನ್ನ ಯುದ್ಧ ಮಾಡಿ ಸಾಯಿಸ್ಬಿಟ್ರಲ್ಲ, ಇದ್ರ ತಮ್ಗೇನು ಅನ್ಸೋದೇ ಇಲ್ವಾ? ಇದೆಲ್ಲ ಹಿಂದೆ ಇದ್ದಿದ್ದು ಮುಂದೆ ಬಂದಿದ್ದು ಬಸವಣ್ಣ ಮಾಡ್ಲಿಲ್ಲ ಏನು ಅಂತ ಹೇಳ್ತಿರಲ್ಲ, ಮತ್ ಬಸವಣ್ಣ ಅವ್ರು ಈ ವಚನಗಳನ್ನ ಉಳಿಸ್ಬೇಕು ಅಂತ ಯಾಕೆ ಹೋರಾಡಿದ್ರು? ಇದ್ರ ಬಗ್ಗೆ ಏನಾದ್ರು ತಮ್ಗೆ ಪ್ರಜ್ಞೆ ಇದ್ರೆ ದಯವಿಟ್ಟು ತಿಳಿಸ್ಕೊಡಿ. ಪ್ರಜ್ಞೆ ಇಲ್ಲ ಅಂದ್ರೆ ವಚನಗಳನ್ನ ಓದಿ ತಿಳ್ಕೊಳ್ಳಿ. ಆಯ್ತು, ಇದಿಷ್ಟನ್ನು ತಾವು ಹೇಳ್ತೀರಿ. ನನ್ನ ಪ್ರಶ್ನೆಗಳು ಇಷ್ಟೊಂದು ಇದಾವೆ, ತಾವ್ ಯಾರು ಉತ್ತರ ಕೊಡ್ತೀರೋ ನೋಡೋಣ ಈ ವಿಚಾರಗಳಿಗೆ ಯಾಕೆ ಇಷ್ಟೆಲ್ಲ ಹಿಂಸೆ ಕೊಟ್ರು ನಮ್ಮ ಶರಣರಿಗೆ ಅಂತ. ಇವತ್ತಿನ ಸನ್ನಿವೇಶಕ್ಕೆ ಬರೋದಾದ್ರೆ, ಬಸವಣ್ಣನವರು ಹಿಂದೂ ಧರ್ಮವನ್ನ ಪುನರುತ್ಥಾನ ಮಾಡಿದ್ರು ತಾನೆ, ಹೊಸ ಧರ್ಮವನ್ನ ಸ್ಥಾಪನೆ ಮಾಡ್ಲಿಲ್ಲ, ಪುನರುತ್ಥಾನ ಮಾಡಿದ್ರು ಅಂತ ತಾವ್ ಹೇಳ್ತೀರಿ. ಹಾಗೆ ಅಂದ್ಕೊಳ್ಳೋಣ.
ಹಾಗಾದ್ರೆ ಮತ್ತೆ ಹಿಂದೂ ಧರ್ಮ ಪುನರುತ್ಥಾನ ಮಾಡಿದ್ರಲ್ಲ, ಯಾವ ಈಗ ಇವತ್ತು ವೈದಿಕ ಮಠಗಳಿದ್ದಾವೆ ಅಥವಾ ಹಿಂದೂ ಧರ್ಮದ ಒಂದು ಮಠಗಳಿದ್ದಾವೆ, ಇಲ್ಲಿ ಬಸವಣ್ಣನವರ ಭಾವಚಿತ್ರವನ್ನ ಇಟ್ಟು ಗೌರವಿಸಲಾಗ್ತಾ ಇದೆ ತಿಳಿಸಿ. ಅವ್ರು ಪುನರುತ್ಥಾನ ಮಾಡಿದ್ರು ತಾನೆ, ಉದ್ಧಾರ ಮಾಡಿದ್ರು ತಾನೆ ಹಿಂದೂ ಧರ್ಮವನ್ನ. ಯಾವ ಮಠಗಳಲ್ಲಿ, ಯಾವ ಒಂದು ಸಾಂಪ್ರದಾಯಿಕ ಆಚರಣೆ, ಹಿಂದೂ ಧರ್ಮದ ಆಚರಣೆಗಳಲ್ಲಿ ಬಸವಣ್ಣನವರ ಭಾವಚಿತ್ರವನ್ನ, ಶರಣರ ಭಾವಚಿತ್ರಗಳನ್ನ ಇಟ್ಟು ಗೌರವಿಸಲಾಗುತ್ತೆ ತಿಳಿಸಿ. ಇನ್ನೊಂದು ಪ್ರಶ್ನೆ, ಬಸವಣ್ಣನವರು ಶರಣರು ಏನು ಮಾಡಲಿಲ್ಲ, ಸಂಸ್ಕೃತದ ಇದನ್ನ Kannada ದಲ್ಲಿ ವಚನಗಳ ರೂಪದಲ್ಲಿ ಹೇಳ್ಬಿಟ್ರು. ಆಯ್ತು, ನೀವೆಲ್ಲ Kannada ನಾಡಿನವರೇ ತಾನೆ, ಯಾಕೆ ಇವತ್ತಿಗೂ ಕೂಡ ಸಂಸ್ಕೃತ ಶ್ಲೋಕಗಳನ್ನ ಬಳಸಿ ನೀವೆಲ್ಲ ಉಪಯೋಗಿಸ್ತಾ ಇದ್ದೀರಾ ಏನೋ ನಿಮ್ಮ ಇದು ಪೂಜಾ ಕಾರ್ಯಕ್ರಮಗಳಲ್ಲಿ? ಯಾಕೆ ಶರಣರ ವಚನಗಳನ್ನೇ ಮತ್ತೆ ಬಳಸೋದಿಲ್ಲ? Kannada ದಲ್ಲಿ ಇದ್ದಂಥವ್ರು ನೀವು Kannada ನಾಡಿನವರೇ, Kannada ದ ವಚನಗಳನ್ನ ಯಾಕೆ ಬಳಸೋದಿಲ್ಲ ತಿಳಿಸಿ ದಯವಿಟ್ಟು. ಶರಣರು ಏನು ಮಾಡ್ಲಿಲ್ಲ, ವಚನಗಳನ್ನ Kannada ದಲ್ಲಿ ಕೊಟ್ರು, Kannada ದಲ್ಲೇ ಬಳಸ್ಬೋದಲ್ಲ, ಮತ್ತೆ ನಿಮಗೆ ಅದ್ಯಾಕೆ ಸಂಸ್ಕೃತದ ಮೂಲವೇ ಬೇಕು? ಯಾಕೆ ಅಂದ್ರೆ ಉತ್ತರ ಬಹಳ ಸ್ಪಷ್ಟ ಇದೆ. ಬಸವಣ್ಣನವರು ಕೊಟ್ಟಿದ್ದು ಅವತ್ತು ವಚನ ರಚನೆ ಮಾಡಿದವ್ರು ಯಾರು ಅಂದ್ರೆ ಪಂಡಿತರಲ್ಲ, ಪಂಡಿತರಲ್ಲ ವಚನ ರಚನೆ ಮಾಡಿದವರು ಒಂದ್ ಕಡೆ ಕೂತ್ಕೊಂಡು ವಿದ್ವಾಂಸರಲ್ಲ. ಯಾರು ಅಂದ್ರೆ ಅಚ್ಚ Kannada ದ ಸ್ವಚ್ಛ ಬೇಸಾಯಗಾರರು ಆದಂಥ ನಮ್ಮ ಶರಣರು, ಶ್ರಮಜೀವಿಗಳು. ಅಂಥ ಶ್ರಮಜೀವಿಗಳು ತಮ್ಮ ಅನುಭವದ ಅನುಭವದ ಚಿಂತನೆಗಳನ್ನ, ಜೀವನಾನುಭವದ ಚಿಂತನೆಗಳನ್ನ, ಅವುಗಳನ್ನ ಚಿಂತನೆಗೆ ಒಳಪಡಿಸಿ, ಜೀವನಾನುಭವವನ್ನ ಚಿಂತನೆಗೆ ಒಳಪಡಿಸಿ ಅನುಭವದ ರೂಪದಲ್ಲಿ ವಚನಗಳನ್ನ ಕೊಟ್ರು. ಅವು ಶುದ್ಧ Kannada ದ ವಚನಗಳು. ಅದರಲ್ಲಿ ಸಂಸ್ಕೃತದ ಒಂದು ಇದೇ ಬರೋದಿಲ್ಲ, ಅವಶ್ಯಕತೆನೇ ಬರೋದಿಲ್ಲ. ಕೆಲವೊಂದು ಕಡೆ ಸಂಸ್ಕೃತವನ್ನು ಯಾಕೆ ಉಪಯೋಗಿಸಿದ್ದಾರೆ ಅಂದ್ರೆ, ನೋಡ್ರಪ್ಪ ವಾಕ್ಯ ಶ್ಲೋಕಗಳನ್ನು ಉಪಯೋಗಿಸ್ಬಿಟ್ರು ನೀವು ಈ ರೀತಿ ಹೇಳಿದಿರಲ್ಲ, ನೀವ್ ಯಾವ ರೀತಿ ನಡ್ಕೋತಾ ಇದ್ದೀರಾ ಅಂತ ಹೇಳೋದಕ್ಕೆ, ಅಲ್ಲಿ ಕ್ರಿಟಿಸೈಸ್ ಮಾಡೋದಕ್ಕೆ ಹೇಳಿದ್ದಾರೆ ಹೊರತು, ಆಮೇಲೆ ಅದನ್ನ ಕ್ರಿಟಿಸೈಸ್ ಮಾಡೋದಕ್ಕೂ ಹೇಳಿದ್ದಾರೆ ಹೊರತು ಇಲ್ಲಿ ಅದರ ಉಲ್ಲೇಖವನ್ನ ಹೇಳ್ಬೇಕು, ರೆಫರೆನ್ಸ್ ಆಗಿ ಅದನ್ನ ತಗೊಳ್ತಾ ಇಲ್ಲ ಅವರು. ಈ ಗಮ ಇದು ತಮ್ಮ ಗಮನಕ್ಕೆ ಇರ್ಬೇಕಾಗತ್ತೆ. ಹಾಗಾಗಿ ಗುರು ಬಸವಣ್ಣ ಯಾಕೆ ಅವತ್ತು ಕಲ್ಯಾಣ ಕ್ರಾಂತಿ ಆಯ್ತು ಅಂತಂದ್ರೆ, ಅತ್ಯಂತ ಸ್ಪಷ್ಟವಾಗಿ ನಾವು ತಿಳ್ಕೊಬೇಕಾಗಿರೋದು ವಚನ ಸಾಹಿತ್ಯವನ್ನ ನಾವು ಓದಿ ಅರ್ಥ ಮಾಡ್ಕೊಂಡು ನಾವ್ ಏನ್ ತಿಳ್ಕೊಬೇಕು ಅಂದ್ರೆ, ಕಲ್ಯಾಣ ಕ್ರಾಂತಿ ಆಗಿದ್ದ ಕಾರಣಗಳು ಯಾಕೆ ಅಂತಂದ್ರೆ, ವಚನಗಳು ಅತ್ಯಂತ ಸರಳವಾಗಿದ್ದವು, ಜನಸಾಮಾನ್ಯರಿಗೆ ಅರ್ಥವಾಗುವ ಭಾಷೆಯಲ್ಲಿದ್ದವು. ಇವು Kannada ದವರೇ ರಚಿಸಿದ ಒಂದು ಅತ್ಯಂತ ಮಹತ್ವಪೂರ್ಣ ಸಾಹಿತ್ಯ. ಮತ್ತೆ ಇವು ಅತ್ಯಂತ ವೈಚಾರಿಕ ವೈಜ್ಞಾನಿಕವಾಗಿದ್ದವು, ಇವು ಅನುಸರಣಾಯೋಗ್ಯವಾಗಿದ್ದವು, ಇವು ಆಚರಣಾಯೋಗ್ಯವಾಗಿದ್ದಂಥವು ಆಚರಣಾಯೋಗ್ಯವಾಗಿದ್ದಂಥವು ಮತ್ತೆ ಅತ್ಯಂತ ಪ್ರಗತಿಪರ ನಿಲುವುಗಳನ್ನ ಹೊಂದಿರುವಂತ ವಿಚಾರಧಾರೆಗಳು.
ಆಮೇಲೆ ಅತ್ಯಂತ ಮಾನವೀಯ ಮೌಲ್ಯಗಳನ್ನ ಪ್ರತಿಪಾದಿಸುವಂಥ ವಿಚಾರಗಳು ವಚನಗಳಲ್ಲಿ ತುಂಬಿದ್ರಿಂದ ಸ್ಥಾವರವಾದಿಗಳು ಈ ಜಂಗಮತ್ವದ ನೆಲೆಯನ್ನ ಒಪ್ಪದೆ ಅವುಗಳನ್ನ ಸುಡುವ ಒಂದು ಚಿಂತನೆಯನ್ನ ಮಾಡ್ತಾರೆ. ಹಾಗಾಗಿ ಕಲ್ಯಾಣದ ಕ್ರಾಂತಿ ನಡೀತು. ವಿವಾಹವನ್ನ ಒಂದು ಕಾರಣವಾಗಿಟ್ಟುಕೊಂಡು, ಅಲ್ಲಿ ವಿವಾಹವೂ ಕೂಡ ಕಾರಣ ಆಗ್ಬೇಕಾಗಿದ್ದಿರ್ಲಿಲ್ಲ, ಅದು ಸಹಧರ್ಮೀಯರಲ್ಲಿ ನಡೆದಂತ ವಿವಾಹ. ಆದರೆ ಅದನ್ನ ಮೂಲವಾಗಿಟ್ಟುಕೊಂಡು, ಬೇಸಾಗಿಟ್ಕೊಂಡು ವಚನ ಸಾಹಿತ್ಯವನ್ನ ನಾಶ ಮಾಡುವುದು ಅವರ ಗುರಿಯಾಗಿತ್ತು. ಹಾಗಾಗಿ ಬಸವಣ್ಣನವರನ್ನ ಗಡೀಪಾರು ಮಾಡಿದ್ರು, ವಚನಗಳನ್ನ ಸುಟ್ರು, ಶರಣರನ್ನ ಹಿಂಸಿಸಿ ಕೊಂದ್ರು. ಹಾಗಾಗಿ ಯುದ್ಧಗಳು ನಡೆದವು ಶರಣರ ಮಧ್ಯೆ ಮತ್ತೆ ಇವರ ಮಧ್ಯೆ. ಇದು ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ಒಂದು ವಿಚಾರ. ಈ ವಿಚಾರಗಳು ನಮಗೆ ಸ್ಪಷ್ಟವಾಗಿ ಅರ್ಥ ಆಗ ಅರಿವಾಗ್ಲಿಲ್ಲ ಅಂದ್ರೆ ಅರಿವಾಗ್ಲಿಲ್ಲ ಅಂತಂದ್ರೆ ನಾವು ವಚನಗಳನ್ನ ಸರಿಯಾಗಿ ಅಧ್ಯಯನ ಮಾಡಿಲ್ಲ ಅಂತಾನೆ ಅರ್ಥ. ಹಾಗಾಗಿ ನಾವು ಇನ್ನು ಮುಂದಾದರೂ ವಚನಗಳನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋಣ, ಮೊದಲು ಓದೋಣ, ಎಲ್ಲ ಪೂರ್ವಾಗ್ರಹ ಪೀಡಿತರಾಗದೆ ವಚನಗಳನ್ನ ಓದೋಣ, ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ, ಆಮೇಲೆ ಅನುಷ್ಠಾನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಪ್ರಯತ್ನವನ್ನ ಮಾಡೋಣ ಅಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ಕೊಳ್ತಾ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.